ಆಂಟಿ, ಏನಿದು ಅಮೂಲ್ಯ ಅವ್ರ ಮದ್ವೆ ಇಷ್ಟ ಇಲ್ಲ ಅಂತಿದ್ದಾರೆ?
ಅಳೀಂದ್ರೆ ನೀವು ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಅಮ್ಮು ಹೇಳಿದ್ದು ನಿಜಾನೇ. ಅವಳಿಗೆ ಈ ಮದ್ವೆ ಆಗೋದಿಕ್ಕೆ ಇಷ್ಟ ಇಲ್ಲ, ಆದ್ರೆ ಅದಕ್ಕೊಂದ್ ಕಾರಣ ಇದೆ. ಅವಳು ಹುಟ್ಟಿದಾಗ್ಲಿಂದ ಇಲ್ಲಿವರೆಗೂ ಒಂದಿನಾನು ನಮ್ಮನ್ನ ಬಿಟ್ಟಿದ್ದವಳೇ ಅಲ್ಲ. ಈ ಮನೇನ ಅಪ್ಪ, ಅಮ್ಮ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ ಅಷ್ಟೇ ಅವಳ ಪ್ರಪಂಚ.
ಮತ್ತೆ?
ಮತ್ತೇನೂ ಇಲ್ಲ.
ನೀವು ತುಂಬಾ ಹೆಸಿಟೇಟ್ ಮಾಡ್ಕೋತಿದ್ದೀರಾ ಅನ್ನಿಸ್ತಿದೆ Ammu. Feel free to talk. ನಾವಿಬ್ರು ಮದ್ವೆ ಆಗ್ತಾ ಇರೋರು, ನಮ್ಮ ಮಧ್ಯೆ ಈ ನಾಚಿಕೆ ಮುಜುಗರ ಏನು ಬೇಡ. ಆದ್ರೂ ನಮ್ಮಿಬ್ರಿಗೂ ಇಷ್ಟು ಬೇಗ ಮದ್ವೆ ಫಿಕ್ಸ್ ಆಗಿದೆ ಅಂತ ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಅಮ್ಮು ಅಮ್ಮು ಅಂತ ಕರೆದ್ರೆ ಓಕೆ ಅಲ್ವಾ? ಹಾ, ಇನ್ಮೇಲೆ ನಾನು ಅದೇ ತರ ಕರಿತೀನಿ. ಯಾಕೇನು ಮಾತಾಡ್ತಾ ಇಲ್ಲ? ಹೌದು, ನಾನು ನಮ್ಮ ಅಮ್ಮನ ಹತ್ರ ನಂಬರ್ ತಗೊಂಡು ನಿಮ್ಗೆ ಕಂಟಿನ್ಯೂಯಸ್ ಆಗಿ ಡಯಲ್ ಮಾಡ್ತಾನೆ ಇದ್ದೀನಿ, ಆದ್ರೆ ನೀವು ಕಾಲ್ ಪಿಕ್ ಮಾಡ್ತಾನೆ ಇಲ್ವಲ್ಲ? ಓ, 11 ನಂಬರ್ ಅಂತನಾ? ಯಾಕೆ ಒಂಥರ ಇದ್ದೀರಾ, ಏನು ಮಾತಾಡ್ತಾ ಇಲ್ಲ, ಏನಾಯ್ತು? ನಿಮ್ಗೆ ನಾನು ಇಷ್ಟ ಆಗ್ಲಿಲ್ವಾ? ಮಾತಾಡಿ ಅಮ್ಮು, ಏನ್ ಯೋಚಿಸ್ತಾ ಇದ್ದೀರಾ?
ಅದು ರಾಜೀವ್ ಅವರೇ, ನನಗೆ ಮದ್ವೆ ಇಷ್ಟ ಇಲ್ಲ.
ನೋಡಿ, ಸಮಾಧಾನ ಮಾಡ್ಕೊಳ್ಳಿ.
ಏನ್ ಸಮಾಧಾನ ಮಾಡ್ಕೊಳ್ಳೋದು ಗಿರ್ಜಾ? ಅವಮಾನ ಆಗೋಯ್ತು, ತಲೆ ತಗ್ಗಿಸ್ಕೊಂಡು ಬಂದಿದ್ದೀನಿ. ಇವ್ರು ಮಾಡೋ ಘನದಾರಿ ಕೆಲ್ಸಕ್ಕೆ ಇನ್ನೆಷ್ಟು ಕಡೆ ಅವಮಾನ ಎದುರಿಸ್ಬೇಕು ನಾನು? ಇದೇ ಮೊದ್ಲು ಇದೇ ಕೊನೆ ಅಂತಲ್ಲ, ಇನ್ ಎಲ್ಲೆಲ್ಲಿ ಮಾಧವನ್ಗೆ ಹೆಣ್ಣು ನೋಡಕ್ ಹೋಗ್ತೀವೋ ಅಲ್ಲೆಲ್ಲ ಈ ತರ ಅವಮಾನ ಅನುಭವಿಸ್ಬೇಕಾಗತ್ತೆ. ಯಾಕೆ ತಮ್ಮನ್ ಮದುವೆ ಮದುವೆ ಮಾಡಿದ್ರಿ ಅಂತ ಜನ ಕೇಳಿದ್ರೆ ಏನ್ ಉತ್ತರ ಕೊಡೋದು ನಾವು? ಮಾಡಿರೋದೆಲ್ಲ ಮಾಡಿ ಈಗ ನಿಂತಿರೋದು ನೋಡು, ಕೊತ್ತೆ ಬಡವ. ಪ್ರೀತಿ ಮಾಡಬೇಡಿ ಮಾಡಬೇಡಿ ಅಂತ ಗಿಣಿಗೆ ಹೇಳ್ದಂಗೆ ಸಾವಿರ ಸಲ ಹೇಳದ್ನಲ್ಲೋ. ಕಡೆ ಪಕ್ಷ ಹೀಗಾಯ್ತು ಅಂತ ನನ್ನ ಹತ್ರನಾದ್ರೂ ಹೇಳಿದ್ಯೇನೋ? ಏನೂ ಹೇಳಿಲ್ಲ, ಹೋಗ್ ಮದುವೆ ಆಗಿ ಬಂದ್ಬಿಟ್ಟ. ಈಗ ನೋಡೋ ಅಣ್ಣನ್ ಮುಖನ, ಸಮಾಧಾನನ ನಿಂಗೆ?
ನಿಮ್ಗೆ ಓಡ್ ಹೋಗೋದು ಮದ್ವೆ ಆಗೋದು ತುಂಬಾ ಸುಲಭ. ದೊಡ್ಡವ್ರನ್ನ ಒಪ್ಸಕ್ಕಾಗಲ್ಲ ಅಂತ ನಿಮಗೆ ಬೇಕಾಗಿದ್ದ ದಾರಿನ ಆಯ್ಕೆ ಮಾಡ್ಕೊಂಡ್ಬಿಡ್ತೀರಾ. ಆದ್ರೆ ಅದರಿಂದ ಮನೇಲಿರೋರ್ ಮೇಲೆ ಆಗೋ ಪರಿಣಾಮದ ಬಗ್ಗೆ ಯೋಚನೆ ಮಾಡಿದೀರಾ ನೀವು? ಈ ತಪ್ಪನ್ನ ನಾನ್ ಮಾಡಿ ಕಷ್ಟ ಅನುಭವಿಸಿದ್ದಕ್ಕೆ ನಿಮ್ಗೆ ಬುದ್ಧಿ ಹೇಳಿ ಬೇಲಿ ಹಾಕಿ ಬೆಳೆಸಿದ್ದು. ಅದ್ರಾಗಿದ್ದೇನು?
ಮಾವ, ಅದು
ಮೀನಾ, ಸುಮ್ಮನೆ.
ಅವತ್ತು ನಮ್ ಪರಿಸ್ಥಿತಿನೂ ಹಾಗೆ ಇತ್ತು ಮಾವ. ಅದಕ್ಕೆ ನಾನು ಕೇಶವ ಯಾರಿಗೂ ಹೇಳ್ದೆ ಕೇಳ್ದೆ ಮದ್ವೆ ಆಗ್ಬಿಟ್ವಿ. ನಮ್ ಮದ್ವೆಯಿಂದ ಮಾಧವನ್ ಬಾಬನ್ ಮದ್ವೆಗೆ ಇಷ್ಟೆಲ್ಲ ತೊಂದರೆ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ. ಗೊತ್ತಿದ್ದಿದ್ರೆ ನಾವೇನಾದ್ರೂ ಬೇರೆ ಯೋಚನೆ ಮಾಡಿರ್ತಿದ್ವಿ.
ಏನು ಏನ್ ಮಾಡ್ಬಿಡ್ತಿದ್ರಿ ನೀವು? ನಿಮ್ಗೆ ಸ್ವಲ್ಪನಾದ್ರೂ ವಿವೇಕ ಇದ್ದಿದ್ರೆ ಬೇರೆಯವ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ರಿ. ಆದ್ರೆ ನೀವುಗಳು ಪರಮ ಸ್ವಾರ್ಥಿಗಳು. ಪ್ರೀತಿ ಅನ್ನೋದು ಎರಡು ಮನಸ್ಸಿಗೆ ಸಂಬಂಧಪಟ್ಟ ವಿಷಯ ಇರ್ಬೋದು, ಆದ್ರೆ ಮದುವೆ ಅನ್ನೋದು ಎರಡು ಮನೆಗಳಿಗೆ ಸಂಬಂಧಪಟ್ಟ ವಿಷಯ. ಅದನ್ನ ಮನೆಯವರಿಂದ ದೂರ ಹೋಗಿ ಮಾಡ್ಕೊಂಡು ಎರಡು ಮನೆಯವ್ರಿಗೆ ಸಂಕಷ್ಟ ತಂದಿಟ್ರಿ.
ಮಾವ,
ಸಾಕು, ನಾನು ನನ್ನ ಮಗನ ಹತ್ರ ಮಾತಾಡ್ತಾ ಇರೋದು. ಮೂರನೇವರು ಮೂಗ್ ತೋರ್ಸೋದು ಬೇಕಾಗಿಲ್ಲ ನನ್ಗೆ.
ಹಂಗಲ್ಲ
ಗಿರ್ಜಾ, ಅವಳ ಮಾತು ನಿಲ್ಸಕ್ ಹೇಳ್ತೀಯಾ? ಮೊದ್ಲೇ ಸಿಟ್ಟಲ್ಲಿದ್ದೀನಿ, ತಲೆ ಕೆಟ್ರೆ ನಾನೇನ್ ಮಾಡ್ತೀನಿ ನಂಗೆ ಗೊತ್ತಿಲ್ಲ. ಇವಳಿಂದ ಆಗ್ತಾ ಇರೋದೇ ಸಾಕು. ಒಟ್ನಲ್ಲಿ ಇವ್ರ ಜೀವನ ನೋಡ್ಕೊಳಕ್ ಹೋಗಿ ಮಾಧವನ್ ಜೀವನ ಹಾಳು ಮಾಡ್ಬಿಟ್ರು.
ಏನ್ ಹೇಳ್ತಾ ಇದ್ದೀರಾ?
ಹೌದು, ನೀವ್ ಕೇಳಿಸ್ಕೊಂಡ್. ನನಗೆ ಈ ಮದ್ವೆ ಇಷ್ಟ ಇಲ್ಲ. ನಾನು ಮನೆಯವ್ರ ಒತ್ತಾಯಕ್ಕೆ ಒಪ್ಕೊಂಡಿದ್ದೀನಿ ಅಷ್ಟೇ.
ಏನ್ ಹೇಳ್ತಾ ಇದ್ದೀರಾ ನೀವು? ಇನ್ 2 ಡೇಸ್ ಅಲ್ಲಿ ಮದ್ವೆ ಇಟ್ಕೊಂಡು ಇವಾಗ ಈ ತರ ಹೇಳ್ತಾ ಇದ್ದೀರಲ್ಲ.
ಅದು
ಅದೇನು ಅಂತ ನಾನ್ ಹೇಳ್ತೇನೆ.
ಆಂಟಿ, ಏನಿದು ಅಮೂಲ್ಯ ಅವ್ರ ಮದ್ವೆ ಇಷ್ಟ ಇಲ್ಲ ಅಂತಿದ್ದಾರೆ?
ಅಳೀಂದ್ರೆ ನೀವು ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಅಮ್ಮು ಹೇಳಿದ್ದು ನಿಜಾನೇ. ಅವಳಿಗೆ ಈ ಮದ್ವೆ ಆಗೋದಿಕ್ಕೆ ಇಷ್ಟ ಇಲ್ಲ, ಆದ್ರೆ ಅದಕ್ಕೊಂದ್ ಕಾರಣ ಇದೆ. ಅವಳು ಹುಟ್ಟಿದಾಗ್ಲಿಂದ ಇಲ್ಲಿವರೆಗೂ ಒಂದಿನಾನು ನಮ್ಮನ್ನ ಬಿಟ್ಟಿದ್ದವಳೇ ಅಲ್ಲ. ಈ ಮನೇನ ಅಪ್ಪ ಅಮ್ಮ ಅಜ್ಜಿ ಚಿಕ್ಕಪ್ಪ ಚಿಕ್ಕಮ್ಮ ಅಷ್ಟೇ ಅವಳ ಪ್ರಪಂಚ. ಈ ಗಡಿಬಿಡಿಲಿ ಮದ್ವೆ ಫಿಕ್ಸ್ ಆಯ್ತಲ್ಲ, ಅದಕ್ಕೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲ ಅಂತ ಅವಳು ಯೋಚನೆ ಮಾಡ್ತಿದ್ದಾಳೆ.
ಅವಳು ಇಲ್ಲಿವರೆಗೂ ನಮ್ ಮಡಿಲಲ್ಲೇ ಇದ್ದು ಅಭ್ಯಾಸ ಆಗೋಗಿದೆ. ಅವಳು ಒಂಥರ ಪುಟ್ಟ ಮಗು ಇದ್ದ ಹಾಗೆ. ಈಗ ಜಾತ್ರೆಗೆ ಮಕ್ಳು ಹೋದಾಗ ಅಪ್ಪ ಅಮ್ಮನ್ ಕೈ ಬಿಟ್ಟು ಕಳ್ದು ಹೋಗ್ತಾರಲ್ಲ, ಹಾಗೆ ನಮ್ಮ ಅಮ್ಮಗೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲ, ಆ ಗಾಬರಿಲಿದ್ದಾಳೆ. ಅಳಿ ಅಂದ್ರೆ ಇರೋ ವಿಷಯನೇ ಹೇಳಿದೀನಿ, ನಿಮ್ಗೆ ಅರ್ಥ ಆಗತ್ತೆ ಅನ್ಕೊಂಡಿದೀನಿ.
ನಾನು ನೀವು ಹೇಳಿದ್ ನೋಡಿ ಗಾಬರಿನೇ ಆಗ್ಬಿಟ್ಟಿದೆ. ಅಲ್ಲ, ಇದಾ ನಿಮ್ ಪ್ರಾಬ್ಲಮ್ಮು? ನೀವ್ ಯಾಕ್ರಿ ಬೇಜಾರಾಗ್ತೀರಾ? ನಾನು ನೀವು ಅಮೆರಿಕಾಕ್ ಹೋದ್ರು ನಿಮ್ಗೆ ಸ್ವಲ್ಪನೂ ಬೇಜಾರಾಗ್ದಿರೋ ತರ ನಾನ್ ನೋಡ್ಕೊಳ್ತೀನಿ. ನೆನ್ನೆನೆ ನಿಮ್ಗೋಸ್ಕರ ಒಂದು ಬೆಸ್ಟ್ ಯೂನಿವರ್ಸಿಟಿ ನೋಡಿಟ್ಟಿದ್ದೀನಿ ಗೊತ್ತಾ? ನೀವು ಆರಾಮಾಗಿ ಸ್ಟಡೀಸ್ ಕಂಟಿನ್ಯೂ ಮಾಡ್ಬೋದು. ಇನ್ನೊಂದೇನೋ ಹೇಳ, ಮೊನ್ನೆ ನಿಮ್ಮನ್ನ ನೋಡ್ದಾಗ ನೀವು ಇಷ್ಟ ಆಗಿದ್ರಿ, ಈಗ ತುಂಬಾ ತುಂಬಾನೇ ಇಷ್ಟ ಆಗಿದ್ದೀರಾ.
ನಿಮ್ಗೆ ಸ್ವಲ್ಪನಾದ್ರೂ ವಿವೇಕ ಇದ್ದಿದ್ರೆ ಬೇರೆಯವ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ರಿ. ಒಟ್ನಲ್ಲಿ ಇವ್ರ ಜೀವನ ನೋಡ್ಕೊಳಕ್ ಹೋಗಿ ಮಾಧವನ್ ಜೀವನ ಹಾಳು ಮಾಡ್ಬಿಟ್ರು.
ಅಣ್ಣ, ಒಳಗಡೆ ಬರ್ಬೋದಾ?
ಬಾ ಅಣ್ಣ.
ಮೀನಾ ಅವರೇ, ಸಾರಿ, ನನ್ನಿಂದ ನಿಮಗ್ ತುಂಬಾ ಬೇಜಾರಾಗಿದೆ.
ಅಯ್ಯೋ ಬಾಬಾ, ನೀವ್ಯಾಕೆ ಸಾರಿ ಕೇಳ್ತಿದ್ದೀರಾ? ನಾವಿಬ್ರು ನಿಮಗ್ ಸಾರಿ ಕೇಳ್ಬೇಕು.
ಹೌದಣ್ಣ, ನಮ್ಮಿಂದ ನಿನಗೆ ಎರಡನೇ ಸಲ ಬಂದಿದ್ದ ಸಂಬಂಧನೂ ತಪ್ಪೋಯ್ತು.
ಹೇ, ಅದಕ್ಕೆಲ್ಲ ನೀವು ಬೇಜಾರ್ ಮಾಡ್ಕೊಂಡ್ರಿ. ಅಪ್ಪ ನನ್ನ ಮದ್ವೆ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಟೆನ್ಷನ್ ಆಗೋದ್ ನೋಡಿ ನನಗ್ ಟೆನ್ಷನ್ ಆಗ್ತಿದೆ ಅಷ್ಟೇ. ಆದ್ರೆ ಒಂದ್ ಸ್ವಲ್ಪ ದಿನ ನನ್ಗೆ ಯಾವ್ದಾದ್ರು ಒಂದ್ ಸಂಬಂಧ ಸೆಟ್ ಆಗೋವರೆಗೂ ಅಷ್ಟೇ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಅಲ್ಲಿವರೆಗೂ ಪ್ಲೀಸ್ ಸ್ವಲ್ಪ ದಿನ ಸಹಿಸ್ಕೊ ಅಷ್ಟೇ.
ಕೇಶವ, ಯಾಕೋ?
ನ್ಯಾಯವಾಗಿ ನೋಡಿದ್ರೆ ನಿನಗ್ ಸಾರಿ ಕೇಳಿ ನಾವು ಸಮಾಧಾನ ಮಾಡ್ಬೇಕು, ಆದ್ರೆ ನೀನು ನಮ್ಗೆ ಸಮಾಧಾನ ಮಾಡ್ತಿದ್ಯಾ?
ನನಗ್ ಸಮಾಧಾನ ಮಾಡೋದಕ್ಕೆ ನಾನೇನ್ ಬೇಜಾರಾಗಿಲ್ಲ ಕಣೋ. ಆದ್ರೆ ಅಪ್ಪ ಈ ತರ ಅಪ್ಸೆಟ್ ಆಗಿರೋದು ನನ್ ಕೈಲಿ ನೋಡಕ್ ಆಗ್ತಿಲ್ಲ ಕಣೋ.
ಏನು ಯೋಚನೆ ಮಾಡ್ಬೇಡಿ ಬಾಬಾ. ಇವತ್ ಆಗಿದ್ ತರ ಬೇರೆ ಯಾರೂನು ನಮ್ ಕಾರಣ ಕೊಟ್ಟು ಸಂಬಂಧನ ಬೇಡ ಅಂತ ಹೇಳಲ್ಲ. ನೀವು ಬೇಜಾರಾಗ್ಬಿಡಿ, ಎಲ್ಲ ಒಳ್ಳೇದೇ ಆಗುತ್ತೆ.
Hello
Hello madam, food delivery ಇತ್ತು.
ನಾನ್ ಯಾವ ಫುಡ್ ಆರ್ಡರ್ ಮಾಡಿಲ್ವಲ್ಲ?
ಇದು ಅಮೂಲ್ಯ ಸೂರ್ಯಕಾಂತ್ ಅವರಲ್ವಾ?
ಹೌದು, ನಾನೇ ಅಮೂಲ್ಯ.
ನಿಮ್ಮ ಹೆಸರಲ್ಲೇ ಫುಡ್ ಡೆಲಿವರಿ ಇತ್ತು ಮೇಡಮ್.
ಹೌದಾ, ಸರಿ ಬಂದೇ ಇರಿ. ಸರ್, ನಾನು ಯಾವ ಫುಡ್ ಆರ್ಡರ್ ಮಾಡಿಲ್ಲ ಸರ್. ನೀನಾ? ಏನ್ ನಿನ್ನ ಅವತಾರ? ಯಾರಾದ್ರೂ ನೋಡಿದ್ರೆ ತುಂಬಾ ರಂಪ ಆಗುತ್ತೆ. ಯಾಕ್ ಬರಕ್ ಹೋದೆ?
ನೀನೇ ಹೇಳಿದ್ಯಲ್ಲ ಏನಾದ್ರು ಪ್ಲಾನ್ ಮಾಡು ಅಂತ.
ನಾನ್ ಹೇಳಿದ್ದು ನಿನ್ ರಿಲೇಟಿವ್ಸ್ ನ ಕರ್ಕೊಂಡ್ ಬಂದು ನನ್ ಮನೇಲಿ ಹೆಂಗ್ ಕೇಳು ಅಂತ. ಈ ತರ ಕದ್ದು ಮುಚ್ಚಿ ಬಂದು ನನ್ನ ಹತ್ರ ಮೀಟ್ ಮಾಡು ಅಂತ ಅಲ್ಲ.
ನೋಡು ಅಮ್ಮು, ಸಂಬಂಧಿಕರು ಎಲ್ಲ ಸಂಪಾದನೆ ಇದ್ರೆ ಮಾತ್ರ ಬೆಲೆ ಕೊಡ್ತಾರೆ, ಯಾರು ಸಂಬಂಧಕ್ಕೆ ಬೆಲೆ ಕೊಡಲ್ಲ. ನಾನು ನನ್ನ ರಿಲೇಟಿವ್ಸಿಗೆಲ್ಲ ಬನ್ನಿ ಅಂತ, ಆದ್ರೆ ಯಾರು ಬರಕ್ ಒಪ್ಲಿಲ್ಲ. ನಾನು ಏನ್ ಮಾಡ್ಲಿ ಹೇಳು?
ಏನ್ ಮಾಡೋದು ಅಂತ ನನ್ನನ್ ಕೇಳಿದ್ರೆ ನಾನೇನೇ ಹೇಳೋ? ನನಗಿಲ್ಲಿ ಒಂದೊಂದ್ ನಿಮಿಷನೂ ಎಷ್ಟು ಟಾರ್ಚರ್ ಆಗ್ತಿದೆ ಗೊತ್ತಾ? ಹೀಗೆ ಆದ್ರೆ ನಾನು ಅವನನ್ನೇ ಮದ್ವೆ ಆಗ್ಬೇಕಾಗುತ್ತೆ.
ಹಾಗಾಗೋದಕ್ಕೆ ನಾನು ಬಿಡಲ್ಲ ಬೇಬಿ, ಅದಕ್ಕೆ ನಾನು ಬಂದಿರೋದು.
ಅಷ್ಟಕ್ಕೂ ಏನ್ ನಿನ್ ಪ್ಲಾನು?
ನೋಡಮ್ಮು, ನಮ್ಗೀಗ ಉಳಿದಿರೋದು ಒಂದೇ ದಾರಿ. ನಾನು ನೀವು ಎಲ್ಲರೂ ದೂರ ಓಡೋಗೋಣ.
ಓಡೋಗೋದಾ?
ಹ್ಞೂ ಅಮ್ಮು, ಆಗ ನಮ್ಮ ಇಷ್ಟದಾಗೆ ನಾವು ಮದ್ವೆ ಆಗ್ಬೋದು.
ಇಲ್ಲ, ಇದೆಲ್ಲ ಸಾಧ್ಯನೇ ಇಲ್ಲ.
ಅಯ್ಯೋ ಅಮ್ಮು, ಅಷ್ಟೊಂದು ಯಾಕೆ ಪ್ಯಾನಿಕ್ ಆಗ್ತಾ ಇದ್ಯಾ? ಏನ್ ಯಾರು ಮಾಡದಿರೋ ಕೆಲಸನ ನಾವು ಮಾಡ್ತಿದೀವಾ? ನೀನ್ ಇಲ್ಲೇ ಇದ್ರೆ ನಿನ್ನ ಅಮೆರಿಕದವನಿಗೆ ಕೊಟ್ಟು ಮದ್ವೆ ಆಗ್ ಮಾಡ್ತಾರಷ್ಟೇ. ನನಗಂತೂ ನೀನ್ ಬಿಟ್ಟು ಬದುಕೋ ಶಕ್ತಿ ಇಲ್ಲ ಅಮ್ಮು. ಆಮೇಲೆ ಸಾಯೋದೊಂದೇ ದಾರಿ ನನಗೆ. ಅದಕ್ಕೆ ನನ್ನ ಜೊತೆ ಬಂದ್ಬಿಡು, ಎಲ್ಲಾದ್ರೂ ಹೋಗಿ ಮದ್ವೆ ಆಗಿ ಚೆನ್ನಾಗಿರೋಣ.